ಬೆಂಗಳೂರಿನಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸ್ಥಳ ಪರಿಶೀಲನೆ ನಡೆಸಲಾಗಿದೆ. ಸ್ಥಳವನ್ನ ಭಾರತೀಯ ವಿಮಾನಯಾನ ಪ್ರಾಧಿಕಾರದ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಪ್ರಾಧಿಕಾರದ ಅಧಿಕಾರಿಗಳಿಂದ ಶೀಘ್ರವೇ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇದೆ. ರಾಜ್ಯ ಸರ್ಕಾರದಿಂದ ಕೆಲ ಸರ್ವೆ ದಾಖಲೆಗೆ ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಕನಕಪುರ ಹಾಗೂ ನೆಲಮಂಗಲ ಬಳಿ ಸ್ಥಳ ಪರಿಶೀಲನೆಯನ್ನ ಅಧಿಕಾರಿಗಳು ಮಾಡಿದ್ದಾರೆ. ಎರಡು ಕಡೆಯ ಸ್ಥಳದಲ್ಲಿ ವಿಮಾನ ಲ್ಯಾಂಡಿಂಗ್ಗೆ ಕಷ್ಟ ಇದೆಯಂತೆ. ಸರ್ಕಾರಕ್ಕೆ ಕನಕಪುರ ಬಳಿ ವಿಮಾನ ನಿಲ್ದಾಣ ಮಾಡೋದಕ್ಕೆ ಆಸಕ್ತಿ ಇದೆ. ಇನ್ನು ಬನ್ನೇರುಘಟ್ಟ ಅರಣ್ಯ ಬೆಟ್ಟದ ಮೇಲೆ ಇದೆ, ದೇವಸ್ಥಾನ ಇದೆ ಅನ್ನುವಂಥ ಮಾಹಿತಿ ಇದೆ. 4,500ರಿಂದ 5,000 ಎಕರೆ ಜಮೀನು ಲೆವೆಲ್ ಮಾಡಬೇಕಾಗಿದೆ. ಎಲ್ಲ ವಿಚಾರಗಳು ಅಧಿಕಾರಿಗಳು ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಗೊತ್ತಾಗಿದೆ. ರಾಜ್ಯ ಸರ್ಕಾರದಿಂದ ಕೆಲ ಸರ್ವೆ ದಾಖಲೆಗೆ ಈಗ ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ವಿಮಾನಯಾನ ಪ್ರಾಧಿಕಾರದ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಪ್ರಾಧಿಕಾರದ ಅಧಿಕಾರಿಗಳಿಂದ ಶೀಘ್ರವೇ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇದೆ. ರಾಜ್ಯ ಸರ್ಕಾರದಿಂದ ಕೆಲ ಸರ್ವೆ ದಾಖಲೆಗೆ ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಕನಕಪುರ ಹಾಗೂ ನೆಲಮಂಗಲ ಬಳಿ ಸ್ಥಳ ಪರಿಶೀಲನೆಯನ್ನ ಅಧಿಕಾರಿಗಳು ಮಾಡಿದ್ದಾರೆ. ಎರಡು ಕಡೆಯ ಸ್ಥಳದಲ್ಲಿ ವಿಮಾನ ಲ್ಯಾಂಡಿಂಗ್ಗೆ ಕಷ್ಟ ಇದೆಯಂತೆ. ಸರ್ಕಾರಕ್ಕೆ ಕನಕಪುರ ಬಳಿ ವಿಮಾನ ನಿಲ್ದಾಣ ಮಾಡೋದಕ್ಕೆ ಆಸಕ್ತಿ ಇದೆ. ಇನ್ನು ಬನ್ನೇರುಘಟ್ಟ ಅರಣ್ಯ ಬೆಟ್ಟದ ಮೇಲೆ ಇದೆ, ದೇವಸ್ಥಾನ ಇದೆ ಅನ್ನುವಂಥ ಮಾಹಿತಿ ಇದೆ. 4,500ರಿಂದ 5,000 ಎಕರೆ ಜಮೀನು ಲೆವೆಲ್ ಮಾಡಬೇಕಾಗಿದೆ. ಎಲ್ಲ ವಿಚಾರಗಳು ಅಧಿಕಾರಿಗಳು ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಗೊತ್ತಾಗಿದೆ. ರಾಜ್ಯ ಸರ್ಕಾರದಿಂದ ಕೆಲ ಸರ್ವೆ ದಾಖಲೆಗೆ ಈಗ ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ವಿಮಾನಯಾನ ಪ್ರಾಧಿಕಾರದ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಪ್ರಾಧಿಕಾರದ ಅಧಿಕಾರಿಗಳಿಂದ ಶೀಘ್ರವೇ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇದೆ. ರಾಜ್ಯ ಸರ್ಕಾರದಿಂದ ಕೆಲ ಸರ್ವೆ ದಾಖಲೆಗೆ ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಕನಕಪುರ ಹಾಗೂ ನೆಲಮಂಗಲ ಬಳಿ ಸ್ಥಳ ಪರಿಶೀಲನೆಯನ್ನ ಅಧಿಕಾರಿಗಳು ಮಾಡಿದ್ದಾರೆ. ಎರಡು ಕಡೆಯ ಸ್ಥಳದಲ್ಲಿ ವಿಮಾನ ಲ್ಯಾಂಡಿಂಗ್ಗೆ ಕಷ್ಟ ಇದೆಯಂತೆ. ಸರ್ಕಾರಕ್ಕೆ ಕನಕಪುರ ಬಳಿ ವಿಮಾನ ನಿಲ್ದಾಣ ಮಾಡೋದಕ್ಕೆ ಆಸಕ್ತಿ ಇದೆ. ಇನ್ನು ಬನ್ನೇರುಘಟ್ಟ ಅರಣ್ಯ ಬೆಟ್ಟದ ಮೇಲೆ ಇದೆ, ದೇವಸ್ಥಾನ ಇದೆ ಅನ್ನುವಂಥ ಮಾಹಿತಿ ಇದೆ. 4,500ರಿಂದ 5,000 ಎಕರೆ ಜಮೀನು ಲೆವೆಲ್ ಮಾಡಬೇಕಾಗಿದೆ. ಎಲ್ಲ ವಿಚಾರಗಳು ಅಧಿಕಾರಿಗಳು ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಗೊತ್ತಾಗಿದೆ. ರಾಜ್ಯ ಸರ್ಕಾರದಿಂದ ಕೆಲ ಸರ್ವೆ ದಾಖಲೆಗೆ ಈಗ ಅಧಿಕಾರಿಗಳು ಕಾಯ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.